ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ನಾಗೇಂದ್ರ ಅಂತ ಸರ್.
ಓಕೆ, ಏನಾಗಿದೆ ಸರ್ ಈಗ?
ಹಾವು ಬಂದಿದೆ.
ಓಕೆ.
ನಮ್ಮ ಮನೆ ಅಲ್ಲ, ನಮ್ಮ ನೇಬರ್ ಮನೆ ಇದು.
ಓಕೆ, ಹಾವು ಹಿಡಿಯೋಕೆ ಯಾರು ಬಂದಿದ್ದಾರೆ?
ಕಿರಣ್ ಸರ್ ಬಂದಿದೆ.
ಯಾವ ಕಲರ್ ಹಾವದು?
ಯಾವ ಕಲರ್ ಬರ್ತದ? ಬ್ರೌನಾ?
ಬ್ರೌನ್, ಬ್ಲ್ಯಾಕ್ ಮತ್ತು ವೈಟ್.
ವೈಟ್ ಅದೇ ಸರ್.
ಬ್ಲಾಕ್ ಗ್ಯಾರಂಟಿ ಇದೆಯಾ?
White lines.
ಇವ್ರೇನಾ? ಇದು ವುಲ್ಫ್ ಸ್ನೇಕ್, ತೋಳದ ಹಾವು ಅಂತ, ವಿಷರಹಿತ ಹಾವು.
ವಿಷ
ವಿಷ ಇಲ್ದಿದ್ದ ಹಾವು, ವಿಷರಹಿತ ಹಾವು. ಇಟ್ಕೊಳ್ಳಿ.
ಓಕೆ ಓಕೆ.
ಗೊತ್ತಾ? ನಂಗೆ ನಂಗೆ ಹಿಡೀರಿ.
ಹ್ಞೂ
ಏನಕ್ಕೆ ಹೇಳ್ತಾ ಇದ್ದೀವಿ ಅಂದರೆ,
ಸರ್, ಇದು ಕೊಳಕು ಮಂಡಲ ಅಂತಾರೆ, ಅದೇನಾ?
ಒಂದು ನಿಮಿಷ. ಅದು ಸಂದಿಗೆ ಹೋಗ್ಬಿಟ್ಟು ಕಷ್ಟ, ಗ್ಯಾಪ್ ಇದೆ ಅಲ್ಲಿ. ಆಯ್ತು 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 ಆಯ್ತು. ಅನ್ಸುತ್ತಾ?
ಹಾಂ ಸರ್.
ತೋಳದ ಹಾವು ಅಂತ ಕರೀತಾರೆ.
ಸರ್,
Wolf snake, wolf.
ಇದು ಇದಲ್ವ ಸರ್?
ವಿಷ ವಿಷ ಇಲ್ದಿದ್ದ ಹಾವು.
ಓಕೆ.
ತೋಳದ ಹಾವು ವುಲ್ಫ್ ಸ್ನೇಕ್ ಅಂತ ಕರೀತಾರೆ.
ಹಾಂ ಸರ್.
ಆ, ಪಲ್ಲಿ ಹಾವರಾಣಿಗಳು ರಾತ್ರಿ ಹೊತ್ತು ಓಡಾಡ್ತವೆ.
ಓಕೆ ಓಕೆ.
ಬೆಳಗಿನ ಜಾವ ಸಂಜೆ ಆರರಿಂದ ಏಳು ಗಂಟೆಗೆ ಲೈಟ್ ಹಾಕ್ತೀರಾ, ಈ ಪಲ್ಲಿಗಳು ಕಾಣಿಸ್ಕೊಂತವೆ, ಆವಾಗ ಬರ್ತವೆ.
ಹಾಂ, ಅವಾಗ ಹಿಡಿಯೋದು, ಅವಾಗ ಬರ್ತವೆ.
ಪಲ್ಲಿಗಳ ಸಂತತಿ ಕಮ್ಮಿ ಮಾಡೋಕ್ಕೆ ದೇವರು ಈ ಥರ ಹಾವುಗಳನ್ನು ಸೃಷ್ಟಿ ಮಾಡಿದ್ದಾರೆ ನೋಡಿ.
ಹ್ಞೂ
ಒಂದೂವರೆಯಿಂದ ಎರಡು ಅಡಿ ಉದ್ದ ಬೆಳೆಯುತ್ತೆ. ರಾತ್ರಿ ಸಂಚಾರ ತುಂಬ ಇರುತ್ತೆ.
ಹಾಂ ಹಾಂ ಹಾಂ.
ಬನ್ನಿ, ಹಂಗೆ ಹೊರಗೆ ಬನ್ನಿ. ಹೊರಗೆ ಎಲ್ಲಿ ಹೋಗ್ತೀರಾ? ನಿಂತ್ಕೊಬೇಕಲ್ಲ.
ಆ ಸಣ್ಣವನಿಗೆ ಇಟ್ಕ ಎದುರಿಸಿ ಸರ್ ಸ್ವಲ್ಪ.
ಬೇಡ ಬೇಡ, ಬನ್ನಿ ಬನ್ನಿ, ಇಲ್ಲ ಬಾ, ತೋರ್ಸು ಬಾ.
ಆ ಸಣ್ಣವನಿಗೆ ಎದುರಿಸಿ. ಅವ್ನು ಭಾರಿ ಆಟ ಆಡ್ತಾನೆ ನೋಡಿ ಸಣ್ಣವನು.
ಇಟ್ಕೊಳ್ಳಿ ಇಟ್ಕೊಳ್ಳಿ. ಓಹೋ, ನಮಸ್ತೆ ಕಣವ್ವ, ಹೇಗಿದ್ದೀರಾ?
ಹಾಂ ಸರ್, ನಮ್ಮನೆಗಿದ್ದಾಗ ನೀವು ಬಂದಿದ್ರಿ.
ಹೌದು, ಅಲ್ಲೇ ಅಲ್ಲೇ.
ಹ್ಞೂ
ನಿಮ್ಮ ಹೆಸರು?
ರಮಾ.
ಯಾರ ಮನೆ ಇದು?
ಬಾಡಿಗೆ ಮನೆ ನಮ್ಮ ಮನೆ.
ನೀವು, ನಿಮ್ಮ ಹೆಸರು?
ರಮಾ.
ರಮಾಕನ, ರಾಜೇಂದ್ರ ನಗರ.
ಹಾಂ,
ಇಷ್ಟು ಇಲ್ಲಿ ಬನ್ನಿ ಸರ್.
ಹ್ಞೂ
ಇಷ್ಟು ಗಂಟೆ ರಾತ್ರಿ ಆದರೂ ಈ ಕುಟುಂಬದವರೆಲ್ಲ ಸೇರಿದ್ದಾರೆ. ಯಾಕೆಂದರೆ ಹಾವು ಬಂದು ನೀವೇ ನೋಡಿದ್ದ ಯಾರು?
ನಾನು ನೋಡಿದೆ.
ಅವರೇ ಒಬ್ಬರೇ ಇರೋದು ಪಾಪ ಅವ್ರ ಮನೆ, ಈ ಮನೇಲಿ.
ನಾನು ನೋಡಿದೆ ಹೊರಗಡೆ ಯಾರಾದರೂ ಬ ಇದ್ದಿರ್ಬೋದನ್ನ, ಇವ್ರ ಮನೆಗೆ ಗಾರ್ಡ್ ಇದ್ದಾರೆ, ಯಾರಾದ್ರು ಒಬ್ರು ಎದ್ದಿರ್ಬೋದೇನೋ ಅಂತ ನೋಡಿದೆ.
ಹಾಂ ಹಾಂ
ಅಷ್ಟೊತ್ತಿಗೆ ಇವ್ರ ಮನೆ ಬಾಗಿಲು ತೆಗ್ದಿತ್ತು, ಇವ್ರ ಕಾರ್ ಬಂತು.
ಹಾಂ.
ಏನಮ್ಮ ಅಂತ ಕೇಳಿದ್ರು, ಹಿಂಗೆ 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 ಅಂತ ಹೇಳಿದೆ ನಾನು.
ಅಯ್ಯೋ ತಾಯಿ,
ತಕ್ಷಣವೇ ಅವರು ಫೋನ್.
ನೀವೀಗ ವಯಸ್ಸಾದರಲ್ಲ, ನನ್ನ ಕಣ್ಣಿಗೆ ನನ್ನ ಮನಸ್ಸಿಗೆ ನನಗೆ ತಿಳುವಳಿಕೆ ಬಂದಾಗಿಂದನೂ ನೀವು ಮಗು ಥರ, ಹೌದಾ?
ಹ್ಞೂ ಹ್ಞೂ ಆ ಮನೆಗಿದ್ದಾಗೂ ನೀವೇ ಬಂದಿದ್ರಿ.
ಹೆಚ್ಚಾಗಿ ನೋಡಿ. ಹೌದು. ಎಷ್ಟು ವರ್ಷದಿಂದ ಬಂದಿದ್ದೆ ಆ ವಿಡಿಯೋಕ್ಕೆ?
ಆಗಾಗಲೇ ಒಂದು ಆರು ಏಳು ವರ್ಷ ಆಯ್ತಲ್ಲ.
ಓಕೆ, ಯಾವಾಗಲೂ ನೀವೊಬ್ಬರೇ ಇದ್ರಾ?
ಹ್ಞೂ, ಯಾವಾಗ ನಾವು ಇಲ್ಲ ಇಲ್ಲ ಇಲ್ಲ, ನಾನು ಬ್ಯಾಚುಲರ್.
ಮಕ್ಕಳು ಮರಿ ಮಕ್ಕಳೆಲ್ಲ ಇದ್ದಾರಾ? ಇಲ್ಲ ಇಲ್ಲ, ಎಲ್ಲಿ ಹೋಗಿದ್ದಾರೆ? ಒಬ್ಬ ಬ್ಯಾಚುಲರ.
ಹ್ಞೂ,
ನಾನೇ ಅನ್ಕೊಳ್ಳಿ, ಮೊಮ್ಮಗ ಅನ್ಕೊಳ್ಳಿ, ಮಗ ಅನ್ಕೊಳ್ಳಿ, ಆಯಿತಾ?
ಅದೇನೆ. ಹ್ಞೂ
ಏನಿದ್ರು ಬಿಡಿ, ಇವರೆಲ್ಲ ಪರವಾಗಿ ಇವರ ಒಂದು ಅನುಕೂಲ ಮಾಡಿಕೊಟ್ರು.
ಹ್ಞೂ ಹ್ಞೂ ನಮ್ಮ ಹ್ಞೂ
ನಿಮ್ಮ ಪರಿಸ್ಥಿತಿ ನೋಡಿ, ಹಾಂ, ಹೌದಾ? ಭಯ ಆಗಿತ್ತಲ್ಲ, ಯಾರಿಗೆ ಕೇಳಬೇಕು ಹಾವು ಬಂದಾಗ?
ಅದೇ ಅಕ್ಕಪಕ್ಕದಲ್ಲೇ ನಾವು ನಮ್ಮ ಸ್ನೇಹಿತರು ಅಂತ ನಾವು ಮಾಡಿಕೊಂಡ್ರೆ ನಮ್ಮ ಅನುಕೂಲಕ್ಕೆ ಬರ್ತಾರೆ ಅಲ್ವಾ?
ಹೌದು. ಈಗ ಟೈಮ್ ಎಷ್ಟಾಯ್ತಪ್ಪ ಪುಟ್ಟ?
ಒಂದು ಗಂಟೆ
ಹನ್ನೆರಡು ಮುಕ್ಕಾಲು.
ಅಲ್ಲಿ ತೋರಿಸು, ಮೊಬೈಲಲ್ಲಿ ತೋರಿಸು.
Twelve fifty three.
ಅಲ್ಲಿ ಅಲ್ಲಿ ಮೊಬೈಲಿಗೆ ಇಟ್ಟು ತೋರಿಸು.
ಅಲ್ಲಿ ಅಲ್ಲಿ ವಿಡಿಯೋ.
ಒಂದು ಗಂಟೆ ಇರ್ಬೇಕು ಈಗಾಗಲೇ
ಒಂದು ಗಂಟೆ ಆಗಿದೆ.
Twelve fifty three.
ಆದ್ರೆ thank you sir, ಇಷ್ಟೊತ್ತಲ್ಲೂ ಪಾಪ ಕರೆದ್ರೆ ಬಂದು
ಅಲ್ವಾ? ಹ್ಞೂ,
ಈ ಕಡೆ ಬನ್ನಿ. ಹಾಂ,
ಹೆಲ್ಪ್ ಮಾಡಿ.
ಕರೆದು.
ಇಲ್ಲಿ ಬನ್ನಿ. ಹಾಂ, ಆಯ್ತು, ಒಂದು ನಿಮಿಷ.
ಹೆಚ್ಚಾಗಿ ಹಾವುಗಳನ್ನು ಹಿಡಿಯೋಕ್ಕಿಂತ ಹೆಚ್ಚಾಗಿ ನಿಮ್ಮ ವಯಸ್ಸಾದವ್ರ ಸೇವೆ ಮಾಡೋಕೆ ಅವಕಾಶ ದೇವರು ಅನುಕೂಲ ಮಾಡಿಕೊಟ್ರಲ್ಲ.
ಹ್ಞೂ ನೀವು ಮಾಡಿಕೊಟ್ಟ. ಹಾಂ
ಹೌದು, ಈಗ ನೀವು ಯಾರೂ ಇಲ್ಲ, ಪಾಪ ಅವ್ರು ಬೇರೆ ಬಂದರು. ಆ ಪರಿಸ್ಥಿತಿ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ದ ಕತೆ ಏನು? ರೋಟ್ರಿ ಸ್ಕೂಲ್ ಪಕ್ಕದಲ್ಲೇ ಇರೋದು ನೀವು, ಹೌದಾ?
ಹೌದು ಹೌದು ಸರ್.
ಈಗ ಒಂದು ನಾವು ಗೋಪಾಲದಿಂದ ಬಂದ್ವಿ.
ಈಗ ನೀವು ಎಲ್ಲಿಂದ ಬಂದದ್ದು?
ಗೋಪಾಳೆಯಿಂದ.
ನೋಡಿರಿ ತನುಷ್, ನಾಳೆ ನಂಗೆ ಇವ್ರದ್ದು ಫೋನ್ ನಂಬರ್ ಕೊಡು, ಬರ್ಕೊಂಡು.
ಒಂದು ನಿಮಿಷ
ಹ್ಞೂ ಕೊಡ್ತೇನೆ. ಕಿಶನ್, ಎಲ್ಲಿ ಹೋಗ್ತಿದ್ಯಾ?
ಎಷ್ಟು ಚೆನ್ನಾಗಿದೆ ಹಾವು, ಚಿಕ್ಕದು.
ನೋಡಿ, ಆವಾಗ ಜಸ್ಟ್ ನೀವು ಫೋನ್ ಮಾಡೋಕ್ಕಿಂತ ಒಂದು ಅರ್ಧ ಮುಕ್ಕಾಲು ಗಂಟೆಯಿಂದ ಒಬ್ಬರ ಮೇಲೆ ಹಾವು ಹಿಡಿಯೋಕೆ ಹೋಗಿದ್ದೆ.
ಅದು ಸೇಮಾ ಸರ್?
Same same.
Sir, ಇದು ಎಲ್ಲಿಂದ ಬಂದಿರ್ಬೋದು ಬಹಳ ಮಟ್ಟಿಗೆ?
ಓ ಅಣ್ಣ ತ
ಇದು ಈ ಸುತ್ತಮುತ್ತಲ ಸ್ವಲ್ಪ ಒಂದು ನಿಮಿಷ
ಅಲ್ಲ, ಇಲ್ಲಿ ಮುಂದ್ಗಡೆಯಿಂದ ಬಂದಿರುತ್ತಾ, ಕಿಟಕಿಯಿಂದ ಬಂದಿರುತ್ತಾ, ಹೆಂಗೆ?
ಅಯ್ಯೋ ಅಯ್ಯೋ ಸರ್, ಇದು ಕೊಳಕು ಮಂಡಲ ಅಲ್ವಾ ಸರ್ ಇದು?
ಒಂದು ನಿಮಿಷ, ಎರಡು ಮಾತಾಡ್ತೀನಿ. ಒಂದು ನಿಮಿಷ,
ಹಿಂಗೆ ಹಿಂಗೆ ಬರ್ತೀವಿ.
ಅದು ಸತ್ತೋಗಿದೆ ಒಳಗಡೆ ಇದು.
ಏಯ್ ಇಲ್ಲ ಇಲ್ಲ, ಬದುಕಿದೆ.
ನಾನು ಮಾತಾಡೋದು
ಇದು ನಮ್ಮ ಮನೆಗಿದ್ದಿದ್ದ?
ಹ್ಞೂ, ಇವಾಗ ಹಿಡಿದಿರೋದು.
ಒಂದು ನಿಮಿಷ, ಒಂದು
ಅವ್ರು ಹೆಂಗೆ ಹಿಡ್ಕೊಂಡಿಯಾರ ಮತ್ತೆ ಅಷ್ಟು ಧೈರ್ಯವಾಗಿ?
ಪುಡ ಕೇಳಿದ್ರೆ ಕೊಡ್ಬೇಕಾ?
ಹೋಗಲ್ಲಂತೆ, ಹೋಗಲ್ಲ ಅಂತೈತಿ.
ಅಯ್ಯೋ ಅಯ್ಯೋ, ಮುತ್ತಿರಲ್ಲ ಮತ್ತೆ.
ಇಲ್ಲ, ಅದು ಬಾಲ ಅದು.
ನಿಮಗೇನಾಗಿದೆ ಈಗ? ಹಾವು ಕಾಣಿಸ್ಕೊಂಡಿದೆ, ಹೌದಾ?
ಹ್ಞೂ ಹ್ಞೂ
ಅರ್ಧ ಗಂಟೆ ಮುಂಚೆ ಕುಶಿನಗರ ಎರಡನೇ ಕ್ಲಾಸಲ್ಲಿ ಒಂದು ಫ್ಯಾಮ್ಲಿ ಇದ್ದರು, ಗಂಡ ಹೆಂಡತಿ ಇಬ್ಬರೇ, ಹೌದಾ?
ಹ್ಞೂ
ಅವರು ದೇವ್ರ ಹತ್ರ ಏನಕ್ಕೋ ಹೋಗಿದ್ದಾರೆ, ಕಚ್ಬಿಟ್ಟಿದೆ ಕಾಲಿಗೆ.
ಒಳಗಡೆ.
ಅಯ್ಯಪ್ಪ.
ಇದ್ಯಾವ ಸರ್?
ಅದ್ರಲ್ಲಿ ಆಫ್ ಮಾಡಿ ನೆಕ್ಸ್ಟ್ ಮಾಡಿ ಕಂಟಿನ್ಯೂ ಮತ್ತೊಂದು ಸರಿ.
ಒಂದು ನಿಮಿಷ.
ಹ್ಞೂ.
ಇಸ್.